Channapatna, Shiggavi, Sandur ಮೂರೂ ಕ್ಷೇತ್ರಗಳಲ್ಲೂ ಏನಾಗುತ್ತೆ ಫಲಿತಾಂಶ ಒಂದ್ ಕಡೆ, ಇನ್ನೊಂದ್ ಕಡೆ ನಿಮ್ಗೆ ಹೇಳ್ತೀನಿ, ಮಹಾರಾಷ್ಟ್ರ, ಜಾರ್ಖಂಡ್ ಅಲ್ಲೂ ಚುನಾವಣೆ ನಡೀತಿದೆಯಲ್ಲ, ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಮೇಲೆ ಕರ್ನಾಟಕದ ಕೆಲವು ಬೆಳವಣಿಗೆಗಳು ಬಹಳ ದೊಡ್ಡ ಪರಿಣಾಮವನ್ನು ಉಂಟು ಮಾಡಿದೆ. ಯಾವ ರೀತಿಯ ಪರಿಣಾಮ, ಯಾವ ಬೆಳವಣಿಗೆಗಳ ಪರಿಣಾಮ, ಯಾವ ರೀತಿಯ ಫಲಿತಾಂಶ ಬರಲಿಕ್ಕೆ ಕಾರಣ ಆಗ್ತಾ ಇದೆ? ಎಸ್, ಬಹುಶಃ ಬಹಳಷ್ಟು ಜನರು ಇದನ್ನ ಕೇಳ್ತಾ ಇದ್ರಿ ನೀವು, ಏನಾಗುತ್ತೆ ಫಲಿತಾಂಶ, ಮೂರು ಕ್ಷೇತ್ರಗಳಲ್ಲಿ ಏನಾಗುತ್ತೆ, ಮಹಾರಾಷ್ಟ್ರದಲ್ಲಿ ಏನಾಗುತ್ತೆ, ಜಾರ್ಖಂಡ್ ಅಲ್ಲಿ ಏನಾಗುತ್ತೆ, ನಿಮ್ ಕಮೆಂಟ್ಗಳಲ್ಲಿ ಪ್ರಶ್ನೆ ಬರ್ತಾನೆ ಇತ್ತು. ಎಸ್, ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕರ್ನಾಟಕದ ಮೂರು ಕ್ಷೇತ್ರಗಳ ಉಪಚುನಾವಣೆ ಏನಿದೆ, ಬಹಳ ಜನಕ್ಕೆ ಕುತೂಹಲ ಇದೆ, ಏನಾಗ್ಬೋದು, ಇದು ಸರ್ಕಾರದ ವಿರುದ್ಧ ಬರುತ್ತಾ, ಸರ್ಕಾರದ ಪರವಾಗಿ ಬರುತ್ತಾ? ಸಿದ್ದರಾಮಯ್ಯನವರು ಮೂಡ ಹಗರಣದ ನಂತರ ಎದುರಿದ್ದಂತ ಚುನಾವಣೆಯಲ್ಲಿ ಮೂರನ್ನು ಕ್ಲೀನ್ ಸ್ವೀಪ್ ಮಾಡ್ತಾರಾ ಅಥವಾ ಮೂರು ಸೋಲ್ತಾರಾ, ಏನಾಗುತ್ತೆ? ಬಹಳ ದೊಡ್ಡ ಪ್ರಶ್ನೆ ಇತ್ತು. ನೋಡಿ, ಮೂರು ಕ್ಷೇತ್ರಗಳಲ್ಲೂ ಕೂಡ ವಿಭಿನ್ನ ವಾತಾವರಣ. ನಾ ಆರಂಭದಲ್ಲಿ ಒಂದು ಸರ್ವೆ ಮಾಡಿದ್ದೆ, ನಿಮಗೆ ನೆನಪಿರ್ಬೋದು, ಸುಮಾರು ಒಂದು ವಾರದ ಹಿಂದೆ ಒಂದು ಸರ್ವೆ ಕೊಟ್ಟಿದ್ದೆ. ಅದರಲ್ಲಾಗ ನಾ ಹೇಳಿದ್ದೆ ನಿಮಗೆ, ಚನ್ನಪಟ್ಟಣದಲ್ಲಿ ಜೆಡಿಎಸ್ ಕಡೆ ಇದೆ, ಜೆಡಿಎಸ್ ಒಂದು ಹೆಜ್ಜೆ ಮುಂದೆ ಇದೆ, ಶಿಗ್ಗಾವಿಯಲ್ಲಿ ಬಿಜೆಪಿ ಮುಂದೆ ಇದೆ, ಸಂಡೂರಲ್ಲಿ ಅವತ್ತಿಗೆ ಕಾಂಗ್ರೆಸ್ ಮುಂದೆ ಇತ್ತು. ಹಾಗಾದ್ರೆ ಇವತ್ತೇನಾಗಿದೆ, ಇವತ್ತು ಶಿಗ್ಗಾವಿಯಲ್ಲಿ ಏನಾಗಿದೆ, ಚನ್ನಪಟ್ಟಣದಲ್ಲಿ ಏನಾಗಿದೆ, ಮತ್ತು ಕರ್ನಾಟಕದ ಕೆಲವು ಬೆಳವಣಿಗೆಗಳ ಪರಿಣಾಮ ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಆಗಿದೆ ಅಂದೆ. ಬೇರೆ ಯಾವ ಬೆಳವಣಿಗೆಯ ಪರಿಣಾಮವೂ ಅಲ್ಲ ನಾ ಹೇಳ್ತಿರೋದು. ಜಮೀರ್ ಅಹಮದ್ ಖಾನ್ ಕೊಟ್ಟಂತ ಒಂದು ಸ್ಟುಪಿಡ್ ಸ್ಟೇಟ್ಮೆಂಟ್ ಇದೆಯಲ್ಲ, ಮುಟ್ಟಾಳ ಹೇಳಿಕೆ ಇದೆಯಲ್ಲ, ಅದರ ಪರಿಣಾಮ.
ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी।
ಕರಿಯಾ ಕುಮಾರಸ್ವಾಮಿ ಅಂದಿದ್ದು, ದೇವೇಗೌಡರನ್ನ ಅವರ ಕುಟುಂಬವನ್ನೇ ಖರೀದಿ ಮಾಡ್ತೀವಿ ಅಂದ್ರಲ್ಲ, ಅದರ ಪರಿಣಾಮ. ನಿಮಗೆ ಗೊತ್ತಿರಲಿ, ಜಾರ್ಖಂಡ್ನಲ್ಲಿ ಟ್ರೈಬ್ಸ್, ಶೆಡ್ಯೂಲ್ಡ್ ಟ್ರೈಬ್ಸ್ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಡಿಸೈಡಿಂಗ್ ಫ್ಯಾಕ್ಟರ್. ಸಿ, ಸುಮ್ಮನೆ ಅಲ್ಲ, ಸೆಂಟ್ರಲ್ ಮಿನಿಸ್ಟರ್ಸ್ ಎಲ್ಲ ಕಾಲಾ ಕುಮಾರಸ್ವಾಮಿ ಅಂತ ಹೇಳಿದಂತ ಜಮೀರ್ ಹೇಳಿಕೆನ ಇಟ್ಕೊಂಡು ಟ್ವೀಟ್ ಮಾಡಿದ್ದು, ಅದನ್ನ ಇಶ್ಯೂ ಮಾಡಿದ್ದು ಸುಮ್ಮನೆ ಅಲ್ಲ. ಅವ್ರಿಗೆ ಚೆನ್ನಾಗಿ ಗೊತ್ತು ಇದು ಜಾರ್ಖಂಡ್ನಲ್ಲೂ ಹಾಗೂ ಮಹಾರಾಷ್ಟ್ರದಲ್ಲೂ ಕೂಡ ಚುನಾವಣೆಯ ವಿಷಯ ಆಗುತ್ತೆ ಹಾಗೂ ಅಲ್ಲಿ ಪರಿಣಾಮ ಬೀರುತ್ತೆ ಅಂತ ಚೆನ್ನಾಗಿ ಗೊತ್ತಿತ್ತು. ಅದೇ ಕಾರಣಕ್ಕಾಗಿ ಇಶ್ಯೂ ಮಾಡಿದ್ರು ಹಾಗೂ ಅದರ ಪರಿಣಾಮವಾಗಿ ಜಾರ್ಖಂಡ್ನಲ್ಲಿ ಬಹಳ ದೊಡ್ಡ ಪ್ರಭಾವವನ್ನ ಈ ವಿಚಾರ ಬೀರಿದೆ ಹಾಗೂ ಅಲ್ಲಿ ಬಿಜೆಪಿಯ ಕಡೆ ಫಲಿತಾಂಶ ವಾಲ್ತಾ ಇದೆ ಅನ್ನುವಂಥದ್ದು. ನೋಡಿ, ಯಾವ ರೀತಿ ರಾಜಕಾರಣ ಅನ್ನೋದು ಒಂದೊಂದು ಇಶ್ಯೂ ಇಂದ ಚೇಂಜ್ ಆಗ್ಬಿಡುತ್ತೆ, ಒಂದು ಚುನಾವಣೆಯ ಫಲಿತಾಂಶವನ್ನೇ ಟರ್ನ್ ಮಾಡುತ್ತೆ ಅನ್ನೋದಕ್ಕೆ ಇದು the best example ಅಂದಿದ್ದು ಇದೇ ಕಾರಣಕ್ಕಾಗಿ. ಮತ್ತೆ ಸಾಲದಕ್ಕೆ ಈ ಅಜ್ಜಂಪೀರ್ ಖಾದ್ರಿ ಅವ್ರು ಬೇರೆ ಅಂಬೇಡ್ಕರ್ ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಆಗ್ಬೇಕು ಅಂತ ಇದ್ರು. ಹಾಗೇನಾದ್ರೂ ಆಗಿದ್ದಿದ್ರೆ ಪರಮೇಶ್ವರ್ ಅವ್ರ ಹೆಸರು, ತಿಮ್ಮಾಪುರ ಹೆಸರು, ಎಲ್ಲ ಸಾವಿರ ಹೆಸರು ಆಗ್ತಿತ್ತು, ಅಲ್ಲಿ ಒಂದೊಂದು ಹೆಸರು ಹೇಳ್ತಾ ಹೋದ್ರಲ್ಲ. ಸೊ ಅವೆಲ್ಲವೂ ಕೂಡ ಡ್ಯಾಮೇಜ್ ಮಾಡಿದೆ.
ಆ ಎಲ್ಲ ಹೇಳಿಕೆಗಳ ಪರಿಣಾಮವಾಗಿಯೇ ಕಾಂಗ್ರೆಸ್ ತನ್ನ ಸ್ವಯಂಕೃತ ಅಪರಾಧದಿಂದಾಗಿ 3 ಕ್ಷೇತ್ರಗಳ ಚುನಾವಣೆಯಲ್ಲಿ, ಅದರಲ್ಲೂ ಕೂಡ ಚನ್ನಪಟ್ಟಣ ಹಾಗೂ ಶಿಗ್ಗಾವಿ ಬಹುತೇಕ ಕಳ್ಕೊಂಡ್ಬಿಟ್ಟಿದೆ. ಸಂಡೂರಲ್ಲಿ ನೆಕ್ ಟು ನೆಕ್ಕಿದೆ, ಏನ್ ಬೇಕಾದ್ರೂ ಆಗ್ಬೋದಲ್ಲಿ. ಅಲ್ಲಿ ವಿಜಯೇಂದ್ರ, ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ ಎಲ್ಲ ಸಿಕ್ಕಾಪಟ್ಟೆ ಅಂಡರ್ಗ್ರೌಂಡ್ ವರ್ಕ್ ಮಾಡಿದ್ದಾರೆ. ನೋಡಿ, ವಿಜಯೇಂದ್ರ ಹೋಗಿ ಘೋರ್ಪಡೆ ಅವರ ಫ್ಯಾಮಿಲಿ ಅವರನ್ನ ಭೇಟಿಯಾಗಿದ್ದಾರೆ, ಸುಮ್ಮನೆ ಆಗಿರುವಂತದ್ದಲ್ಲ. ಮತ್ತೆ ಅಲ್ಲಿ ವಾಲ್ಮೀಕಿ ಸಮುದಾಯದ ಮತಗಳು ಹಾಗೂ ಲಿಂಗಾಯತ ಸಮುದಾಯದ ಮತಗಳನ್ನ ಒಗ್ಗೂಡಿಸುವ ಒಂದು ತಂತ್ರಗಾರಿಕೆ, ಅಂಥದ್ದೊಂದು ಧ್ರುವೀಕರಣಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನುವ ಆಧಾರದ ಮೇಲೆ ಸಂಡೂರಿನ ಫಲಿತಾಂಶ ಕೂಡ ನಿರ್ಧಾರ ಆಗುತ್ತೆ. ಅಲ್ಲಿ ಯಾರು ವಿನ್ ಆದ್ರೂ ಕೂಡ ಒಂದು 5,000 ಅಂತರದಲ್ಲಿ ಅಲ್ಲಿ ಯಾರು ವಿನ್ ಆಗ್ಬೋದು, ಸಂಡೂರಲ್ಲಿ ಯಾರು ವಿನ್ ಆಗ್ಬೋದು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಪ್ರಕಾರ ಚನ್ನಪಟ್ಟಣದಲ್ಲಿ ಯಾರು ವಿನ್ ಆಗ್ತಾರೆ, ಶಿಗ್ಗಾವಿಯಲ್ಲಿ ಯಾರು ವಿನ್ ಆಗ್ತಾರೆ, ಮಹಾರಾಷ್ಟ್ರದಲ್ಲಿ ಯಾರು ವಿನ್ ಆಗ್ಬೋದು, ಜಾರ್ಖಂಡಲ್ಲಿ ಯಾರು ಗೆಲ್ಲಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.